ನೀವು ಈ ಕಡೆ ಹೊಂಟಾರ.
ನಾವು ಬಂದ್ಮೇಲೆ
ಇಲ್ಲಿಂದ ಅಲ್ಲೇ ಕುಂದ್ರಂಗಿಲ್ಲ, 15 ಮಂದಿ.
ಭೇಟಿ ಬಗ್ಗೆ ಏನು ವಿಶೇಷತೆ ಇಲ್ಲ. ಪ್ರತಿ ತಿಂಗಳು ಹೆಂಗೆ ಅಥಣಿ ಮತ್ತು ಕಾಗವಾಡಿ ಮತಕ್ಷೇತ್ರ ಬಗ್ಗೆ ನಮ್ಮ ಚರ್ಚೆ ಮಾಡ್ಲಿಕ್ಕೆ ಬರ್ತಾ ಅದಕ್ಕೋಸ್ಕರ ಬಂದಿದ್ದೇವೆ. ಅದ್ರ ಬಗ್ಗೆ ನಮ್ಮ ರಾಜಕೀಯ ಚರ್ಚೆ ಏನಿಲ್ಲ, ವೈಯಕ್ತಿಕ ನಮ್ಮ ಕಾರ್ಯಕರ್ತರ ಪದೇ ಪದೇ ಸದಾ ಒಂದು ತಿಂಗಳು ಭೇಟಿ ಒಂದು ಪದೇ ಪದೇ ಬಂದಿದ್ದೇವೆ.
ಸರ್ ಈಗ
ಇರ್ಬೋದು, ಬಸವೇಶ್ವರ ಇರ್ಬೋದು, ನಮ್ಮ ಅಮ್ಮ ಜೋಶಿ ನಾವು ಭಾಳ ಸ್ಪೀಡ್ ಮಾಡಿದ್ವು. ಅದನ್ನು ಸರ್ಕಾರ ಬಂದು ಒಂದು ವರ್ಷ ಆದರೂ ಇನ್ನೂ ನೆನಪು ಹಂಗೆ ಕೂತದೆ. ನಮ್ಮ ಆ ಭಾಗ ರೈತರು ಪದೇ ಪದೇ ನಮಗೆ ಫೋನ್ ಮುಖಾಂತರ ಸಂಪರ್ಕ ಮಾಡಿದ್ದಾರೆ ಮತ್ತು ಸ್ವತಃ ಖುದ್ದಾಗಿ ಬಂದು ಭೇಟಿಯಾಗಿದ್ದಾರೆ. ಎರಡೂ ನೀರಾವರಿ ಸ್ಕೀಮ್ ಆದಷ್ಟು ಬೇಗ ಲೋಕಾರ್ಪಣೆ ಆಗಬೇಕು ಅಂತ ಆಗ್ರಹ ಇದೆ. ಮತ್ತು ಯಾಕಂದರೆ ಅದನ್ನು ಸ್ಟಾರ್ಟ್ ಮಾಡೋಕ್ಕೆ ನಾವು ನಮ್ಮೆಲ್ಲ ನಮ್ಮ ಪಕ್ಷದಿಂದ ಎಲ್ಲ ಚರ್ಚೆ ಮಾಡ್ಕೊಂಡು ನಾವು ಉಗ್ರ ಹೋರಾಟ ಮಾಡೋಕ್ಕೆ ಪ್ರಯತ್ನ ಮಾಡೋದಂತ ತೀರ್ಮಾನ ಮಾಡ್ತೀವಿ ಅತಿ ಶೀಘ್ರದಲ್ಲಿ. ಯಾಕೆ ಎಲ್ಲ ನಮ್ಮ ನಾ ಸ್ವತಃ ಮಂತ್ರಿ ಇದ್ದಾಗ ಎರಡೂ ಅಂದರೆ ನಮ್ಮ ಅಥಣಿ ಭಾಗದ ಕಳೆದ ನೂರಾರು ವರ್ಷದಿಂದ ಎರಡು ಈ ಭಾಗ ಮಧುಬಾವಿ ಇರ್ಬೋದು, ನಮ್ಮ ಐಗಡಿ ಕೊಟ್ಟಲಗಿ ಈ ಭಾಗದ ಜನರನ್ನ ನಾವು ಚಿಕ್ಕವ್ರದಾಗ ನೋಡಿದ್ದ, ನಾ ಬಂದಾಗ ಮಾಡಿದ್ದ ಅದು ಇನ್ನೂ ಮಾಡಿಲ್ಲ ಅಂತಲೇ ಭಾಳ ಖೇದದ. ಈಗ ಯಾರು ಶಾಸಕ, ಇಬ್ಬರು ಶಾಸಕರು, ಯಾಕೆ ನೀರಾವರಿ ಅಂದರೆ ಪಕ್ಷಾತೀತರಿರಬೇಕು ಅಂತ ದಯವಿಟ್ಟು ನಾವು ಅವ್ರಿಗೆ ಮನವಿ ಮಾಡ್ಕೋತೇವೆ. ಇದು ಶೀಘ್ರ ಪ್ರಾರಂಭ ಮಾಡಬೇಕು. ಇದಕ್ಕೆ ನಾವು ನಮ್ಮ ಪಕ್ಷದಿಂದ ಹೋರಾಟ ಮಾಡೋಕ್ಕೆ ನಾವು ಸಿದ್ಧತೆ ಮಾಡ್ತೇವೆ.
ಸರ್ ಈಗ ಈ ಭಾಗದೊಳಗೆ ಸರ.
ಈಗ ಧ್ವನಿ ಎತ್ತಿ ಎತ್ತಿ ಸಾಕಾಗಿದೆ ನಮ್ಗೆ. ಭಾಳಷ್ಟು ಸಲ ಧ್ವನಿ ಎತ್ತಿದ್ವಿ ನಾವು. ಅದನ್ನು ಸರ್ಕಾರ ನೋಡಾಕ್ತಾ ಇರಲ್ಲ, ಅದ್ರ ಬಗ್ಗೆ ಬರೀ ಅವ್ರಿಗೆ ಸುಳ್ಳು ಹೇಳ್ಕೋದು ಕೂತಾರೆ. ಅದಕ್ಕೆ ನಾವು ಮತ್ತೆ ಈಗ ನಾಳೆ ಬರುವ 15 ತಾರೀಕಿನ ವಿಧಾನಸಭೆ ಅಧಿವೇಶನದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಸರ್, SC ST ಅನುದಾನವನ್ನು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿದೆ ಸರ್. ಒಂದು ಕಡೆ ಕಾಂಗ್ರೆಸ್ ಸರ್ಕಾರ SC.
ನೋಡಿ, ಭಾಳಷ್ಟು ಗೋಲ್ಮಾಲ್ದಾವೆ. ನಮ್ಮ ಪಕ್ಷ ಎಲ್ಲ ನಾವು ಎಲ್ಲ ನಾಯಕರು ಕುಡ್ಕೊಂಡು ವಾಲ್ಮೀಕಿ ನಿಗಮ ಇರ್ಬೋದು, SC ST ಇರ್ಬೋದು, ಎಲ್ಲವನ್ನು ಡೈವರ್ಟ್ ಮಾಡಿ ಒಂದು ಸುಮ್ಮ ಗ್ಯಾರಂಟಿಗೋಸ್ಕರ ಅದು ಅನುದಾನ ಒಂದು ಶಿಫ್ಟ್ ಮಾಡ್ತಾರೆ. ಎಲ್ಲ ಅಭಿವೃದ್ಧಿ ಕಾರ್ಯ ಕುಂಠಿತ ಆಗಿದೆ. ಎಲ್ಲನೂ ಇಡೀ ಜಿಲ್ಲೆ ಇರ್ಬೋದು, ರಾಜ್ಯದ ಮೂಲೆ ಮೂಲೆಗೆ ರಸ್ತೆ ಇರ್ಬೋದು, ನೀರಾವರಿ ಸ್ಕೀಮ್ ಇರ್ಬೋದು, ಯಾವುದೇ ಸ್ಕೀಮ್ಗೆ ದುಡ್ಡು ಬರತ್ತಾ ಇಲ್ಲ. ಭಾಳಷ್ಟು ರಾಜ್ಯ ಸ್ಥಿತಿ ಅಧೋಗತಿ ಹೋಗಿದೆ.
ಸರ್, CM Siddaramaiah ಅವರಿಗೆ ಮುಡಾ ಹಗರಣ ಆಗಿರ್ಬೋದು, ವಾಲ್ಮೀಕಿ ಹಗರಣ ಆಗಿರ್ಬೋದು,
ನೋಡ್ರಿ, ಅದನ್ನು ವಾಲ್ಮೀಕಿ ಹಗರತಿ ಅದು ಆಲ್ಮೋಸ್ಟ್ ಪ್ರೂವ್ ಆದಾಗೈತಿ. ಅದನ್ನು ದಯವಿಟ್ಟು CBI enquiry ಕೊಟ್ಟರೆ ಸತ್ಯಾಸತ್ಯ ಹೊರಗೆ ಬರ್ತೈತೆ.
ಸಮರ ಮಾಡ್ತಾ ಇದೆ ಅಂತ ಸರ್.
ನೋಡ್ರಿ, ನಮ್ಮ ಪಕ್ಷದ ಅವ್ರ ಪಕ್ಷವೇ ಅವ್ರ ಆಂತರಿಕ ಸಮಸ್ಯೆ, ನಮ್ಮ ಸಮಸ್ಯೆ ಅಲ್ಲ. ನಮ್ಮ ಪಕ್ಷಕ್ಕೆ ಲೀಡ್ ಬಂದು ಸಂತೋಷ ಆಗಿದೆ ನಮಗೆ. ನಮ್ಮ BJP ಪಕ್ಷ ಲೀಡ್ ಆಗೋಕ್ಕೆ ಸಂತೋಷ ಆಗಿದೆ. 74,000 ಮೈನಸ್ ಇತ್ತು, ಅದು 8,000 ಪ್ಲಸ್ ಐತೆ. ನಮ್ಮ ಕಾರ್ಯ ಒಳ್ಳೆ ಕೆಲಸ ಮಾಡಿದ್ದಾರೆ.
Okay sir, thank you sir.